ನನ್ನ ಹೆಸರು ವಿಜಯಕುಮಾರ್, ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷರು. ಮತ್ತು ಈ ದಿನ ನಮ್ಮ ಕಚೇರಿಯಲ್ಲಿ ಎಲ್ಲ ನಮ್ಮ ನಾಗೇಂದ್ರ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಶ್ರೀ ನಾಗೇಂದ್ರ ಅವರ ಕಚೇರಿಯಲ್ಲಿ ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ನೆಹರು ಅವರ ಜಯಂತಿಯನ್ನು ಇದನ್ನ ಆಚರಣೆ ಮಾಡಿದ್ವಿ. ನಾನು ವಿಷಯ ಹೇಳೋದಾದ್ರೆ, ಇವತ್ತೇನು ಅಪೋಸಿಷನ್ ಅವ್ರಿಗೆ ಬಹಳ ನೆಹರು ಬಗ್ಗೆ ಬಹಳ ಅಪಪ್ರಚಾರ ಮಾಡ್ತಿದ್ದಾರೆ. ಅದು ಅಪಪ್ರಚಾರ ಮಾಡೋದು ಒಳ್ಳೇದಲ್ಲ. ಬಹಳಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ನೆಹರುಗೆ ಅವ್ರ ಮನೆತನಕ್ಕೆ ತುಂಬಾ ಅಪವಾದ ಹೊರಿಸ್ತಾ ಇದ್ದಾರೆ. ಮತ್ತು ಈಗ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಗಾಂಧಿ ಅಂತ ಕುಟುಂಬಕ್ಕೆ ಹೆಂಗೆ ಹೆಸರು ಬಂತಂತೇಳಿ ಇವೆರಡು ವಿಷಯಗಳನ್ನ ಇಟ್ಕೊಂಡು ಆ ಒಂದು ತಮ್ಮ ಒಂದು ನೀಚ ಬುದ್ಧಿಯನ್ನು ತೋರಿಸ್ತಾ ಇದ್ದಾರೆ. ಮೊದಲಿಗೆ ಹೇಳೋದಾದ್ರೆ, ನೆಹರು ಅಂತಕ್ಕಂಥದ್ದು ಒಂದು ಅವರ ಮೂಲ ಮನೆತನ ಹೆಸರು ಕೌಲ್ ಫ್ಯಾಮಿಲಿ. ಅವರ ಮೂಲ ಏನು, ಅವರ ಅಲಹಾಬಾದ್ ಒಂದು ಡಾಕ್ಯುಮೆಂಟರಿ ಪ್ರಕಾರ ಹೇಳೋದಾದ್ರೆ, ರಾಜ್ ಪಂಡಿತ್ ಕೌಲ್ ಅವರ ಮೂಲ ವ್ಯಕ್ತಿ ಆಗಿರ್ತಾನೆ. ನೆಹರು ಅವರ ತಂದೆ ಆಗಿರ್ತಾನೆ ಮೋತಿಲಾಲ್ ನೆಹರು, ಮೋತಿಲಾಲ್ ಅವರ ತಂದೆ ಆಗಿರ್ತಕ್ಕಂಥ ಗಂಗಾಧರ್ ಕೌಲ್ ಅಂತೇಳಿ. ಈ ಗಂಗಾಧರ್ ಕೌಲ್ ಬ್ರಿಟಿಷರ ಏನು ಮೊಘಲರ ಆಡಳಿತದಲ್ಲಿ ಪೊಲೀಸ್ ಅಧಿಕಾರಿ ಆಗಿರ್ತಾನೆ 1857ರಲ್ಲಿ. ಈ ಗಂಗಾಧರ್ ಕೌಲ್ ಅಂತಕ್ಕಂಥ ವ್ಯಕ್ತಿನ ಬಿಜೆಪಿಯವರು ಗಿಯಾಜುದ್ದೀನ್, ಅಬ್ದುಲುದ್ದೀನ್ ಅಂತೇಳಿ ಇವತ್ತು ಗಂಗಾಧರ್ ಕೌಲ್ ಮೇಲೆ ಅಪಪ್ರಚಾರ ಮಾಡ್ತಿದ್ದಾರೆ ಬಿಜೆಪಿ IT cell. Gangadhar Kaul ಅಂತಕ್ಕಂಥ ವ್ಯಕ್ತಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಬಂದಿರತಕ್ಕಂಥ ವ್ಯಕ್ತಿ. ಅವ್ರ ತಂದೆ ಮೋಸಾವುದ್ದೀನ್ ಕೌಲ್, ಅವ್ರ ತಂದೆ ರಾಜ್ ಕೌಲ್. ಇದು ಅಲಹಾಬಾದ್ ಡಾಕ್ಯುಮೆಂಟರಿ ಪ್ರಕಾರ ನಾವು ನೆಹರು ಫ್ಯಾಮಿಲಿಯನ್ನು ಗುಣಗಾನ ಮಾಡಬೇಕಾಗುತ್ತೆ. ನೆಹರು ಬಗ್ಗೆ ಭಾರತ ದೇಶವನ್ನು ಅವರೇನು ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನು ಆಳ್ವಿಕೆ ಮಾಡಿದ್ರು, ಕೆಲಸ ಮಾಡ್ತಕ್ಕಂಥವ್ರು. ಮತ್ತು ಆ ದಿನ ಆಡಳಿತ ಇರ್ತಕ್ಕಂಥ ಇವರನ್ನು ಮೊಘಲ್ ರಾಜ್ಯದ ಕೊನೆಯ ಬಹದ್ದೂರ್ ಶಾ ಅಂತ ವ್ಯಕ್ತಿ ಅವ್ರನ್ನ ಕಾಶ್ಮೀರ್ ಪಂಡಿತ ಆಗಿರ್ತಕ್ಕಂಥ ಇವರನ್ನು ದೆಹಲಿಗೆ ಅವ್ರನ್ನ ಶಿಫ್ಟ್ ಮಾಡ್ತಾರೆ. ದೆಹಲಿಯ ಚಾಂದಿನಿ ಚೌಕ್ ಏರಿಯಾದಲ್ಲಿ ಇರ್ತಕ್ಕಂಥ ಅವ್ರ ಮನೆಯನ್ನು ಕಾಲುವೆ ಪಕ್ಕದಲ್ಲಿ ಇರ್ತಕ್ಕಂಥ ಅವರೊಂದು ಮನೆ ಕಟ್ಕೊಂಡು ವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಮನೆ ಕಾಲುವೆ ಪಕ್ಕದಲ್ಲಿ ಇರ್ತಕ್ಕಂಥ ಆ ಕಾಲುವೆನ ಹಿಂದಿಯಲ್ಲಿ ನಾಹರ್ ನಾಹರ್ ಅಂತಕ್ಕಂಥ ಒಂದು ಸಂಬೋಧನೆ, ಅದು ನೆಹರ್ ನಾಹರ್ ನಾಹರ್ ಅಂತ ನೆಹರು ಆಗ್ತದೆ. ಇದು ಅವ್ರ ಕುಟುಂಬಕ್ಕೆ ಬಂದಿರತಕ್ಕಂಥ ಹೆಸರು. ಗಂಗಾಧರ್ ಕೌಲ್ ಅಂತಕ್ಕಂಥದ್ದು ಅಲ್ಲಿ ವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಕಾವುಲು ಹೋಗಿ ನಾಹರ್ ಕುಟುಂಬ ಮೊದಲಿಗೆ ಬಂದಿರತಕ್ಕಂಥ ಹೆಸರು ಅದು. ಅದೇ ರೀತಿಯಲ್ಲಿ ಗಂಗಾಧರ್ ಅವ್ರ ತಂದೆಯಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಕೌಲ್ ಕೂಡ ಬ್ರಿಟಿಷರ ಮತ್ತು ಆ ಟೈಮ್ನಲ್ಲಿ ವಕೀಲರ ವೃತ್ತಿಯನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಏನ ಗಂಗಾಧರ್ ಕೌಲ್ ಅಥವಾ ಗಂಗಾಧರ್ ನೆಹರ್ ಅಂತಕ್ಕಂಥ ವ್ಯಕ್ತಿ ಬ್ರಿಟಿಷರ ವಿರುದ್ಧ 1857ರಲ್ಲಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಹಾಯ ಮಾಡ್ಯಾರ ಅಂತ ಹೇಳಿ ಅವರ ಮನೆಯ ಖಾನ್ದಾನ್ ಎಲ್ಲವನ್ನು ಬ್ರಿಟಿಷರು ಸುಟ್ಟು ಹಾಕಿ ಅವ್ರನ್ನ ಮಾಡ್ತಕ್ಕಂಥ ಕೆಲಸ ಬ್ರಿಟಿಷರು ಮಾಡ್ತಾರೆ. ಆಗ ಗಂಗಾಧರ್ ಕೌಲ್ ಮಗ ಇರ್ತಕ್ಕಂಥ ಮೋತಿಲಾಲ್ ನೆಹರು ಅವರು ಆ ಒಂದು ಚಿಕ್ಕ ಮಗ ಆಗಿರ್ತಾರೆ. ಅವತ್ತು ಅವರು ಬ್ರಿಟಿಷರ ಮೇಲೆ ಒಂದು ಕಸಿ ಕಟ್ಟಿ ಈ ಬ್ರಿಟಿಷರನ್ನ ನಾನು ದೇಶದಿಂದ ಹೊರಗಬೇಕಂತೇಳಿ ಆ ನಿಟ್ಟಿನಲ್ಲಿ ನೆಹರು ಅವ್ರನ್ನ ಅವ್ರು ಬೆಳೆಸ್ತಾರೆ ಕೂಡ. ನೆಹರು ಮೋತಿಲಾಲ್ ಅವ್ರ ಮಗ ಇರ್ತಕ್ಕಂಥ ನೆಹರು ಅದೇ ರೀತಿಯಲ್ಲಿ ಅವರ ಮಗ ಇರ್ತಕ್ಕಂಥ ಇಂದಿರಾ ಪ್ರಿಯದರ್ಶನ ಆಗಿರ್ತಾರೆ. ಇದು ಒಂದು ವಿಷಯ. ಫಿರೋಜ್ ಗ್ಯಾಂಡಿ ಅಂತಕ್ಕಂಥ ವ್ಯಕ್ತಿಯನ್ನ ತಾಯಿ ಇಂದಿರಾ ಗಾಂಧಿ ಮದುವೆ ಆಗ್ತಾಳೆ. ಈ ಫಿರೋಜ್ ಗ್ಯಾಂಡಿನ ನಾವು ಇತಿಹಾಸ ನೋಡಿದಾಗ ಹೋದ್ರೆ ಅವ್ರದ್ದು 1912 ಸೆಪ್ಟೆಂಬರ್ 12ರಲ್ಲಿ ಜನ್ಮ ತಾಳ್ತಕ್ಕಂಥವ್ರು, ಪಾರ್ಸಿ ಕುಟುಂಬದವರು. ಪಾರ್ಸಿ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ. ಅವ್ರ ತಾಯಿ ಕೂಡ ರತಿಮಹಲ್ ಇರ್ಬೋದು. ಫಿರೋಜ್ ಜಹಾಂಗೀರ್ ಖಾನ್ ಮಗ ಇರ್ತಕ್ಕಂಥ ಫಿರೋಜ್ ಗಾಂಧಿ. ಇವರು ಈತ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ತಾನೆ, ಗಾಂಧಿ ಅನುಯಾಯಿ ಆಗ್ತಾನೆ. ಫಿರೋಜ್ ಗಾಂಧಿ ಅಂತಕ್ಕಂಥ ವ್ಯಕ್ತಿನ ಬಿಫೋರ್ ಇಂದಿರಾ ಗಾಂಧಿ ಮದುವೆ ಹಾಕಿನ ಮುಂಚೆನೆ ಗಾಂಧಿ ಅಂತೇಳಿ ಗಾಂಧಿ ಅನುಯಾಯಿ ಅವರು ತಮ್ಮ ಹೆಸರನ್ನು ಬದಲು ಮಾಡಿಸ್ಕೊಂತಾರೆ. ಯಾರು? ಫಿರೋಜ್ ಗಾಂಧಿ ಅಂತಕ್ಕಂಥ ವ್ಯಕ್ತಿ ಫಿರೋಜ್ ಗಾಂಧಿ ಆಗ್ತಾನೆ. ಅದೇ ರೀತಿಯಲ್ಲಿ ಅವ್ರೇನು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನೆಹರು ಅನುಯಾಯಿ ಮತ್ತು ಗಾಂಧಿ ಅನುಯಾಯಿ ಇಂದಿರಾ ಪ್ರಿಯದರ್ಶನ ಅವರಲ್ಲಿ ಅವರೆಲ್ಲ ಮದುವೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಅದು ನೆಹರುಗೆ ಇಷ್ಟ ಇಲ್ಲ ಅಂತ ನಾವು ಹೇಳ್ತಾ ಇದೀವಿ. ಆ ನಿಟ್ಟಿನಲ್ಲಿ 1942 ಮದುವೆ ಆಗ್ತಾ ಇದೆ. ಮದುವೆ ಆಗ್ತಕ್ಕಂಥ ಅಲ್ಲಿಂದ ಅವ್ರು ಏನು ಫಿರೋಜ್ ಗಾಂಧಿ ಅಂತಕ್ಕಂಥ ಕುಟುಂಬ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಇದೇ ತರ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮೇನಕಾ, ಈ ತರ ಗಾಂಧಿ ಕುಟುಂಬ ಹೆಸರು ತಗೊಳ್ತಕ್ಕಂಥ ವಿಷಯ ಇದು. ಚರಿತ್ರೆ ಅಲಹಾಬಾದ್ ಕೋಟೆಯಲ್ಲಿರ್ತಕ್ಕಂಥ ವಿಷಯ ಇದು. ಇತಿಹಾಸ ಗೊತ್ತಿಲ್ಲದೆ ಸುಮ್ಮನೆ ಅಪಪ್ರಚಾರ ಮಾಡ್ತಾರ ಅವ್ರಿಗೆ. ಯಾಕಂತಂದ್ರೆ ನೆಹರು ಸಮಾಜವಾದ ಸಿದ್ಧಾಂತದ ವ್ಯಕ್ತಿ ಆಗಿದ್ರು. ಅವರು ತನುಮನದಲ್ಲಿ ಅವರು ಸಮಾಜವನ್ನು ಪ್ರತಿಭಟನೆ ಮಾಡ್ತಾ ಬಂದಿರತಕ್ಕಂಥ ವ್ಯಕ್ತಿ. ಅದಕ್ಕಾಗಿ ಅವರು ಇವತ್ತೇನು ಅಂದಿರ್ತಕ್ಕಂಥ ಮನುವಾದಿಗಳು, ಕಮ್ಯುನಲ್ವಾದಿಗಳು ನೆಹರು ಅವ್ರನ್ನ ಅಟ್ಯಾಕ್ ಮಾಡ್ತಕ್ಕಂಥ ನೋಡಿದ್ರು. ಇವತ್ತಿಗೂ ನಡೀತಿರೋ ವಿಷಯ ಏನಂದ್ರೆ ಒಂದು ಕಮ್ಯುನಲ್, ಒಂದು ಸೆಕ್ಯುಲರ್. ಸೆಕ್ಯುಲರ್ ಆಗಿರ್ತಕ್ಕಂಥ ನೆಹರು ಕಮ್ಯುನಲ್ ವಿಷಯ ಇಟ್ಕೊಂಡು ಇವತ್ತು ನೆಹರು ಮೇಲೆ ಅಪಪ್ರಚಾರ ಮಾಡ್ತಿದ್ದಾರೆ. 100 ವರ್ಷದ ಸಂಘಟನೆ ಇರ್ಬೋದು, ಹಿಂದೂ ಮಹಾಸಭಾ ವೀರ ಸಾವರ್ಕರ್ ಇರ್ಬೋದು, ಅಟ್ಯಾಕ್ ಮಾಡ್ತಾನೆ ಇದ್ದಾರೆ. ಇಲ್ಲಿಯವರೆಗೂ ಅವರು ಅಟ್ಯಾಕ್ ಮಾಡ್ತಾನೆ ಇದ್ದಾರೆ. ಆದ್ರೂ ಕೂಡ ಅಭಿವೃದ್ಧಿ ವಿಚಾರದಾಗ ನೋಡೋದಾದ್ರೆ 2014ರಲ್ಲಿ ಬಂದಿರತಕ್ಕಂಥ ಮೋದಿ ಆಡಳಿತ ನೋಡೋಣ, 1952ರಲ್ಲಿ ಭಾರತದ ಮೊಟ್ಟ ಪ್ರಧಾನಿ ಆಗಿರ್ತಕ್ಕಂಥ ನೆಹರು ಆಡಳಿತ ನೋಡೋಣ. ಈ ಎರಡು ಆಡಳಿತ ಇವತ್ತು ನಾವು ಹೊಂದಾಣಿಕೆ ಮಾಡಿ ನೋಡಿದಾಗ ನೆಹರು ಕಟ್ಟಿರ್ತಕ್ಕಂಥ IIT, IIM, AIIMS, Bhakra Nangal, Nagarjuna Sagara, ಅಣೆಕಟ್ಟುಗಳು ಈ ದೇಶದ ಬುನಾದಿಗಳಾದ್ರು. ನರೇಂದ್ರ ಮೋದಿ ಅವರು ಒಂದೇ ಒಂದು ಇನ್ಸ್ಟಿಟ್ಯೂಟ್ ಕಟ್ಟಕ್ಕಾಗಿಲ್ಲ, ಒಂದೇ ಒಂದು ಆಸ್ಪತ್ರೆ ಕಟ್ಟಕ್ಕಾಗಿಲ್ಲ. ನೆಹರು ಆಡಳಿತ ಮೋದಿ ಆಡಳಿತ ಇವತ್ತು ಯುವ ಜನತೆ ಅದನ್ನು ಹೊಂದಾಣಿಕೆ ಮಾಡಿ ನೋಡ್ಕೋಬೇಕು. ಬಾಕನಂಗಲ ಅಣೆಕಟ್ಟು ಒಬ್ಬ ಟ್ರೈಬಲ್ ಮಹಿಳೆಯಿಂದ ಅದನ್ನು ಉದ್ಘಾಟನೆ ಮಾಡಿಸಿದ್ರು. ಭಾರತ ದೇಶಕ್ಕೆ ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ನೆಹರು ಒಂದ್ ಕಡೆ ಆದ್ರೆ, ನೆಹರು ಹೆಸರಿನ ಅಧಿಕಾರ ಬಂದು ನೆಹರು ಅಪಪ್ರಚಾರ ಮಾಡಿರ್ತಕ್ಕಂಥದ್ದು ಈ ಬಿಜೆಪಿಯವರು, ಜನಸಂಘ ಮತ್ತು ಮನೆಯದು ಒಂದ್ ಕಡೆ. ಬಹಳಷ್ಟು ವಿಷಯಗಳು ಇದಾವೆ. ಇವ್ರು ಎಷ್ಟು ನೆಹರು ಹೆಸರಿಗೆ ಮಸಿ ಬಳಿದ್ರು ಕೂಡ ಅವರು ಜನ ಒಪ್ಪಲ್ಲ. ONGC ಇರ್ಬೋದು, ಆಯಿಲ್ ಕಂಪನಿಗಳು ಇರ್ಬೋದು, DRDO ಇರ್ಬೋದು, ಸಾರ್ವ ವಿಕ್ರಮವಾದ ಅಣು ಸಾವಿರ ಕಂಪನಿಗಳು, ಅಣು ಸಂಶೋಧನೆ ಸಂಸ್ಥೆಗಳು ಇರ್ಬೋದು, ಇಷ್ಟೆಲ್ಲವನ್ನು ದೇಶಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಯಾವುದೇ ತಗ ನೆಹರು ಈ ದೇಶವನ್ನು ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ. ಮತ್ತು 1974ರಲ್ಲಿ ಕೂಡ ಮೊದಲ ಒಂದು ಅಣು ಪ್ರಯೋಗ ಮಾಡಿರ್ತಕ್ಕಂಥ ನೆಹರು ಮತ್ತು ಇಂದಿರಾ ಗಾಂಧಿ ಅವರು. ಇಷ್ಟೆಲ್ಲ ಕೊಡುಗೆ ಕೊಟ್ಟಿರ್ತಕ್ಕಂಥ ನೆಹರು ಫ್ಯಾಮಿಲಿ, ಗಾಂಧಿ ಫ್ಯಾಮಿಲಿ, ಕಾಂಗ್ರೆಸ್ ಇಷ್ಟೆಲ್ಲ ಮಾಡಿದ್ರು ಕೂಡ ಇವತ್ತಿಗೂ ಬಿಜೆಪಿ ಅವರು 2014ರಿಂದ 2011, ಇಲ್ಲ 11 ವರ್ಷ ಆಡಳಿತದಲ್ಲಿ ಈ ದೇಶಕ್ಕೆ ಏನಾದರೂ ಕೊಡುಗೆ ಕೊಟ್ಟರ ಫಸ್ಟ್ ಅದು ಹೇಳಿ. ಹೇಳಿದ ಮೇಲೆ ಈ ಅವಹೇಳನ ತೇಜೋವಧೆ ವಿಷಯ ಬಗ್ಗೆ ಜನ ನೆಂಬೋದಿಲ್ಲ ಅಂತ ಹೇಳ್ತಾ, ಶಾಸಕರ ನಾಗೇಂದ್ರ ಕಚೇರಿಯಲ್ಲಿ ಇವತ್ತು ನಾವು ಚಾಚಾ ನೆಹರೂನ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಮುಂದಿನ ಸರಿ 2029ರಲ್ಲಿ ಅವರ ಸಂತತಿ ಮುಂದೆ ಸಂತತಿ ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಇವ್ರು ಏನೇನು ಮಾಡಿರ್ತಕ್ಕಂಥ ಎಲ್ಲ ಅದೆಲ್ಲವನ್ನೂ ತೊಳಿತಕ್ಕಂಥ ಕೆಲಸ ರಾಹುಲ್ ಗಾಂಧಿ ನೇತೃತ್ವ ಆಗ್ಬೇಕು. ಇವತ್ತು ಚುನಾವಣೆಯಲ್ಲಿ ಕೂಡ ಇವ್ರು ಏನು EVM hack ಮಾಡೋದಾಗ್ಲಿ, ನಕಲಿ ಮತದಾನ, ನಕಲಿ ವೋಟ್ ಚೋರಿಯಿಂದ ಮತ್ತೊಂದ್ಸರಿ ಅವರು ವಿಜೃಂಭಣೆ ಹಟ್ಟಹಾಸ ಮೆರಿತಾ ಇದ್ದಾರೆ. ಇದು ಕೊನೆ ಆಗ್ಲೇಬೇಕು. 2028 ಕರ್ನಾಟಕ ಚುನಾವಣೆ, 2029 ಲೋಕಸಭಾ ಚುನಾವಣೆಯಲ್ಲಿ ಬರ್ತಕ್ಕಂಥ ಚುನಾವಣೆ ಚೆನ್ನಾಗಿ ಬದಲಾಗಬೇಕು. ವೋಟ್ ಚೋರಿ ಮುಖಾಂತರ ಗದ್ದಿಗೆ ಇಡ್ಬೋದು ಜನ, ನಾವು ವೋಟ್ ಮುಖಾಂತರ ತಗೊಂತೀವಿ. ರಾಹುಲ್ ಗಾಂಧಿ ಪ್ರಧಾನಮಂತ್ರಿಗೆಲ್ಲ ಫುಲ್ ಸ್ಟಾಪ್ ಇಟ್ಟು ಮತ್ತೊಂದು ಅಭಿವೃದ್ಧಿ ನಾವು ನೋಡ್ಲಿಕ್ಕೆ ಬಯಸ್ತಾ ಇದೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು Surya news Kannada.